ನಮಸ್ಕಾರ ವೀಕ್ಷಕರೇ, ಇವತ್ತು ಚಿಕನ್ ಫ್ರೈ ಮಾಡ್ತಕ್ಕಂಥ ವಿಧಾನವನ್ನು ತಿಳ್ಕೊಳ್ಳೋಣ. ಚಿಕನ್ ಫ್ರೈನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತೊಂದು ವಿಡಿಯೋ ಮೂಲಕ ನಾವೆಲ್ಲ ಮಾಡಿ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. ಈ ಚಿಕನ್ ಫ್ರೈನ ಯಾವ ರೀತಿ ಮಾಡ್ಬೇಕು ಅನ್ನೋದು ತುಂಬ ಚೆನ್ನಾಗಿದೆ. ಈ ಚಿಕನ್ ಫ್ರೈನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಮಸ್ಕಾರ, ಬನ್ನಿ. ಚಿಕನ್ ಫ್ರೈ ಮಾಡೋ ಮುಂಚೆ ನಾವು ಪೂರ್ವವಾಗಿ ಪೂರ್ವ ತಯಾರಿಯಾಗಿ ಒಂದು 3ರಿಂದ 4 ಈರುಳ್ಳಿಯನ್ನು ಹೆಚ್ಕೊಂಡಿರಬೇಕು. ಅದೇ ಥರವಾಗಿ ಒಂದು 6ರಿಂದ 7 ಚಿಲ್ಲಿ ಮೆಣಸಿನಕಾಯಿಗಳನ್ನು, ಹಸಿಮೆಣಸಿನಕಾಯಿನ ಹೆಚ್ಕೊಂಡಿರಬೇಕು. ಅದೇ ರೀತಿಯಾಗಿ ಒಂದು 4 ಟಮಾಟೆ ಹಣ್ಣನ್ನು ಈ ರೀತಿ ಹೆಚ್ಕೊಂಡಿರ್ಬೇಕು. ಈ ರೀತಿ ತಯಾರಿಟ್ಕೊಂಡು ಆಮೇಲೆ ದಾಲ್ಚಿನ್ನಿ, ಏಲಕ್ಕಿ, ಸಾಜೀರದ ಈ ಒಂದು ಪೌಡ್ರ್ ಇಟ್ಕೊಂಡಿರ್ಬೇಕು. ತದನಂತರ ಅಲ್ಲ, ಬೆಳ್ಳುಳ್ಳಿ ಪೇಸ್ಟನ್ನು ಈ ರೀತಿಯಾಗಿ ನಾವು ರೆಡಿ ಇಟ್ಕೊಂಡಿರ್ಬೇಕು. ಅಲ್ಲ, ಬೆಳ್ಳುಳ್ಳಿ ಪೇಸ್ಟು, ದಾಲ್ಚಿನ್ನಿ, ಸಾಜೀರ ಪೌಡರು, ಟಮಾಟೆ ಹಣ್ಣಿನ 4 ಟಮಾಟೆ ಹಣ್ಣುಗಳನ್ನು ಹೆಚ್ಕೊಂಡಿರಬೇಕು. ಅದೇ ರೀತಿಯಾಗಿ 4 ಈರುಳ್ಳಿಗಳನ್ನು ಹಾಗೂ 5ರಿಂದ 6 ಹಸಿಮೆಣಸಿನಕಾಯಿಗಳನ್ನು ಇಟ್ಕೊಂಡು ಈ ರೀತಿಯಾಗಿ ತಯಾರಿಟ್ಕೋಬೇಕು. ಕೆಜಿಗೆ 6 ಸ್ಪೂನು ಖಾರದ ಪುಡಿಯನ್ನು ಕೂಡ ನಾವು ರೆಡಿಯಾಗಿ ಇಟ್ಕೋಬೇಕು. ಇಷ್ಟು ಸ್ಪೂನ್ ಸಾಕು. ಇದರಿಂದ 6 ಸ್ಪೂನು ಖಾರದ ಪುಡಿಯನ್ನು ಈ ರೀತಿಯಾಗಿ ನಾವು ರೆಡಿ ಇಟ್ಕೊಂಡಿರ್ಬೇಕು. 1 ಕೆಜಿ ಚಿಕನನ್ನು ಸ್ವಚ್ಛವಾಗಿ ನೀರಿನಲ್ಲಿ ತೊಳೆದು ಈ ರೀತಿಯಾಗಿ ನಾವು ತಯಾರಿಯಲ್ಲಿ ಇಟ್ಕೊಂಡಿರಬೇಕು. ಅಂಗಡಿಯಿಂದ ತಂದಂಥ ಚಿಕನ್ನು ಅಷ್ಟೊಂದು ಶುದ್ಧವಾಗಿ ಇರಲ್ಲ. ಮನೆಗೆ ಬಂದಮೇಲೆ ಸ್ವಚ್ಛವಾಗಿ ಕಿತ್ಕೊಂಡು ನೀರಿನಲ್ಲಿ ತೊಳೆದು ಈ ರೀತಿಯಾಗಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿರ್ಬೇಕು. ಇದ್ರ ಜೊತೆಗೆ ಟಮಾಟೆ ಹಣ್ಣು, ಈರುಳ್ಳಿ, ಚಿಲ್ಲಿ, ಅಲ್ಲ, ಬೆಳ್ಳುಳ್ಳಿ ಪೇಸ್ಟು ಹಾಗೂ ಮಸಾಲ ತಯಾರಿಯಲ್ಲಿ ಇಟ್ಕೊಂಡಿರ್ಬೇಕು. ರುಚಿಗೆ ತಕ್ಕಷ್ಟು ಅರಿಶಿನ ಪುಡಿಯನ್ನು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ರೆಡಿ ಇಟ್ಕೊಂಡಿರ್ಬೇಕು. ಹುಣಸೆ ಹುಳಿ ಹಣ್ಣು ಸ್ವಲ್ಪ ಇದರಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇದರಲ್ಲಿ ಸಣ್ಣ ಬಟ್ಲಲ್ಲಿ ಹುಣಸೆ ಹಣ್ಣನ್ನು ಇಲ್ಲಿ ತೊಗೊಂಡಿಟ್ಟಿರ್ಬೇಕು. ಆಮೇಲೆ ಕೊತ್ತಂಬರಿಯನ್ನು ಕೂಡ ನಾವು ಕೊನೆಗೆ ಮಿಕ್ಸ್ ಮಾಡಲಿಕ್ಕೆ ರೆಡಿ ಇಟ್ಕೊಂಡಿರ್ಬೇಕು.
ಮೊದಲಿಗೆ ಒಲೆ ಮೇಲೆ ಒಂದು ಡಬರಿಯಲ್ಲಿ ಎಣ್ಣೆಯನ್ನು ಕಾಯಲು ಇಟ್ಕೊಂಡಿರ್ಬೇಕು. ಈ ರೀತಿ ಈಗಾಗಲೇ ಇದರಲ್ಲಿ ಎಣ್ಣೆಯನ್ನು ಹಾಕಿದ್ದಾರೆ. ಈ ಎಣ್ಣೆಯನ್ನು ರೀತಿ ಸ್ವಲ್ಪ ಹೊತ್ತು ಕಾಯಿಸಬೇಕು. ಎಣ್ಣೆ ಕಾದ ನಂತರ ಈರುಳ್ಳಿ ಮತ್ತು ಹಸಿಮೆಣಸಿಕಾಯಿಯನ್ನು ಈ ರೀತಿಯಾಗಿ ಹಾಕಿ
ಕೆಂಪಾಗುವಂತೆ
ಕೆಂಪಾಗುವಂತೆ ಕಲಿಸ್ಕೊಳ್ಬೇಕು.
ಫ್ರೈ
ಈ ರೀತಿಯಾಗಿ ಸ್ವಲ್ಪ ಕೆಂಪಾಗುವಂತೆ ಅದನ್ನು ಕಲಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಈ ರೀತಿಯಾಗಿ ಬರಬೇಕು. ಸ್ವಲ್ಪ ಹೊತ್ತು ಕಾಯಬೇಕಷ್ಟೆ. ಈ ರೀತಿಯಾಗಿ ಚೆನ್ನಾಗಿ ಈರುಳ್ಳಿ ಮತ್ತು ಮೆಣಸಿನಕಾಯಿಯನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡಬೇಕು. ಈಗ ಇದರಲ್ಲಿ ಈಗ ನಾವು ಸ್ವಚ್ಛವಾಗಿ ತೊಳೆದಿರ್ತಕ್ಕಂಥ ಚಿಕನನ್ನು ಇದರಲ್ಲಿ ಹಾಕಬೇಕು. ಹಾಕಿ ಒಂದು ಸ್ಪೂನಿಂದ ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ, ಚಿಲ್ಲಿ ಮತ್ತು ಚಿಕನನ್ನು ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕೆಂಪಾಗುವಂತೆ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಇರುತ್ತಲ್ಲ, ಆ ಉಪ್ಪು ಮತ್ತು ಅರಿಶಿನವನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಚಿಕನ್ ಫ್ರೈ ಮಾಡ್ತಕ್ಕಂಥ ವಿಧವನ್ನು ಹೇಳ್ತಾ ಇದ್ದೀನಿ, ಸರಿಯಾಗಿ ತಿಳ್ಕೊಳ್ರಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದಮೇಲೆ ಇದಕ್ಕೆ ಖಾರದ ಈಗಾಗಲೇ ನಾವು ತಯಾರಿ ಹಿಂದಿರ್ತಕ್ಕಂಥ ಖಾರವನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಅದರಲ್ಲಿ ಕಲಸಬೇಕು. ಎಣ್ಣೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಚಿಕನ್ನು ಮತ್ತು ಖಾರ ಎಲ್ಲ ಮಿಕ್ಸ್ ಆದ ನಂತರ ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಕಲಸಿ ಸ್ವಲ್ಪ ಹೊತ್ತು ಕಾಯ್ಬಿಡಬೇಕು. ಅದ ನಂತರ ಟಮಾಟಿ, 4 ಟಮಾಟೆ ಹಣ್ಣುಗಳನ್ನು ನಾವು ರೆಡಿ ಇಟ್ಕೊಂಡಿರ್ತೀವಲ್ಲ, ಆ ಟಮಾಟೆ ಹಣ್ಣು ಅದ್ರಲ್ಲಿ ಹಾಕಬೇಕು. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ನೋಡಿ, ಈ ರೀತಿಯಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಲು ಬಿಡಬೇಕು ಅದನ್ನು. ಇದರಲ್ಲಿ ಸ್ವಲ್ಪ ಬಿಸಿನೀರನ್ನು ಹಾಕಬೇಕು. ನಾವು ಸ್ವಲ್ಪ ಬಿಸಿನೀರನ್ನು ಈ ರೀತಿಯಾಗಿ ಹಾಕ್ಕೋಬೇಕು. ಬಿಸಿನೀರು ಹಾಕಿದ ನಂತರ ಅದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪಾತ್ರೆಗೆ ಒಂದು ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡೋಣ. ಉರಿ ನಿಧಾನಕ್ಕೆ ಉರಿತಾ ಇರಬೇಕು, ಸ್ವಲ್ಪ ಫ್ಲೇಮ್ ಕಡಿಮೆ ಇರಲಿ. ಈ ರೀತಿಯಾಗಿ ಮುಚ್ಚಿ, ಮುಚ್ಚಳ ಮುಚ್ಚಿ ಸ್ವಲ್ಪ ಕುದಿಯಕ್ಕೆ ಬಿಡಿ. ಸ್ವಲ್ಪ ಕುದಿಯಲು ಬಿಡಬೇಕು. ಕುದ್ದಷ್ಟು ಚೆನ್ನಾಗಾಗುತ್ತೆ. ನೋಡಿ, ಈಗ ಚಿಕನ್ ಫ್ರೈ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆಲ್ಲ, ತುಂಬ ಚೆನ್ನಾಗಾಯಿತು. ಇದು ಚಿಕನ್ ಫ್ರೈ ಊಟ ಮಾಡಲಿಕ್ಕೆ ತಯಾರಾಗಿದೆ. ಆರಾಮಾಗಿ ಊಟ ಮಾಡ್ಬೋದು. ವಿಡಿಯೋನ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. Thank you. Chicken ತಿನ್ನಲು ರೆಡಿ ಆಯಿತು. ಆರಾಮಾಗಿ ಊಟ ಮಾಡ್ಬೋದು. Thank you.